ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಯಾವುದೇ ಒಂದು ಸೃಜನಾತ್ಮಕ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಲ್ಲಿ ಮೂರು ಥರದ ಜನ ಇರ್ತಾರೆ. ಒಂದು, ತಾವು ಮಾಡಿದ ಕೆಲಸಕ್ಕಿಂತ ಹೆಚ್ಚು ಗೌರವ, ಮನ್ನಣೆ, ಸ್ಥಾನಮಾನಗಳನ್ನು ಗಳಿಸಿಕೊಳ್ಳುವಂಥವರು, ಅಂಥದ್ದೊಂದು ಚಾಕಚಕ್ಯತೆ ಅವರಲ್ಲಿರುತ್ತೆ. ಇನ್ನು ಕೆಲವರು ತಮ್ಮ ಪಾಡಿಗೆ ತಾವು ಕೆಲಸ ಮಾಡ್ಕೊಂಡು ಹೋಗ್ತಾರೆ, ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಬಂದಂಥ ಸ್ಥಾನಮಾನಗಳನ್ನು ಸ್ವೀಕರಿಸ್ತಾರೆ. ಆದರೆ ಇನ್ನು ಕೆಲವರು ಇದ್ದಾರೆ, ಅವರು ಕೆಲಸ ಮಾಡಿದ್ದು ಹೆಚ್ಚು, ಆದರೆ ಜನರಿಗೆ ಅವರ ನೆನಪೇ ಇರೋದಿಲ್ಲ. ಆ ರೀತಿ ಎಲೆಮರೆಯ ಕಾಯಿಯ ಹಾಗೆ ಕೆಲಸ ಮಾಡಿದವರು. ಅಂಥ ಒಬ್ಬ ವ್ಯಕ್ತಿಯ ಬಗ್ಗೆ ಇವತ್ತು ಒಂದು ಸಂದರ್ಶನವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಅದ್ಭುತವಾದ ಕೆಲಸವನ್ನು ಮಾಡಿರುವಂಥ ಎಲ್ ಗುಂಡಪ್ಪನವರು, ಅವರ ಮಗ LG Jyotishwar ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರೊಂದಿಗೆ ಮಾತುಕತೆಯಾಡುವ ಮೂಲಕ ಆ ಹಿರಿಯ ಜೀವದ ಸಾಧನೆಗಳನ್ನು ನಿಮ್ಮ ಮುಂದೆ ಬಿಚ್ಚಿಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನಮಸ್ಕಾರ ಜ್ಯೋತಿಷ್ವರ್ ಅವರಿಗೆ.
ನಮಸ್ಕಾರ.
ಸರ್, ನಿಮ್ಮ ತಂದೆಯವರ ಬಗ್ಗೆ ಸಾಕಷ್ಟು ವಿಷಯಗಳನ್ನು ನಮ್ಮ ಒಂದು ಕಾಲಘಟ್ಟದವರು ಕೇಳಿದ್ದೀವಿ. ಆದರೆ ಇವತ್ತಿನ ಕಾಲಘಟ್ಟದಲ್ಲಿ ಒಂದು ರೀತಿಯಲ್ಲಿ ಅವರು ಇತಿಹಾಸದಲ್ಲಿ ಸೇರಿ ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ಅವರನ್ನು ನೆನಪಿಸುವ ಸಲುವಾಗಿ ನಿಮ್ಮನ್ನು ನಮ್ಮ ಸ್ಟುಡಿಯೋಗೆ ಕರೆದಿದ್ದೀವಿ. ನೀವು ನಮ್ಮ ಮೇಲೆ ಪ್ರೀತಿ ಇಟ್ಟು, ಕನ್ನಡಿಗರ ಮೇಲೆ ಪ್ರೀತಿ ಇಟ್ಟು ನಮ್ಮ ಸ್ಟುಡಿಯೋಗೆ ಬಂದಿದ್ದೀರಿ. ಕನ್ನಡಿಗರಿಗೆ ಗುಂಡಪ್ಪನವರು ಅಂದ ತಕ್ಷಣ DVG ಅವರು ನೆನಪಾಗ್ತಾರೆ, ಮಂಕುತಿಮ್ಮನ ಕಗ್ಗ ನೆನಪಾಗುತ್ತೆ, ಅವರು ಪ್ರಾತಸ್ಮರಣೀಯರು.
ಹೌದು,
ಅದೇ ರೀತಿಯಲ್ಲಿ ನಿಮ್ಮ ತಂದೆಯವರು ಎಲ್ ಗುಂಡಪ್ಪನವರು, ಅವರು ಮಾಡಿರುವಂಥ ಒಂದು ಸಾಧನೆಯನ್ನು, ಸೇವೆಯನ್ನು ನಿಮ್ಮ ಮುಖದಿಂದ ಕೇಳೋಣ ಅಂತ.
ಬಹಳ ಸಂತೋಷ ಮಂಜುನಾಥ್ ಅವರೇ. ನನಗೂ ಬಹಳ ದಿನಗಳಿಂದ ತಮ್ಮ ಜೊತೆ ಮಾತನಾಡೋ ಒಂದು ಅಭಿಲಾಷೆ ಇತ್ತು. ನನ್ನ ತಂದೆ ಎಲ್ ಗುಂಡಪ್ಪನವರು ಒಂದು ರೀತಿ ಅನ್ಸಂಗ್ ಹೀರೋ ಅಂತ ತಾವು ಹೇಳಿದ್ರಿ,
ಕರೆಕ್ಟ್,
ಅನ್ನೋನ್ ಹೀರೋ ಅಂತಲೂ ಹೇಳಬಹುದು ಇವತ್ತಿನ ಪೀಳಿಗೆಗೆ ಹೇಳೋದಾದರೆ.
ಹೌದು. ಹ್ಞೂ ಹ್ಞೂ
ಅವರು BM ಶ್ರೀಯವರ ನೇರ ಶಿಷ್ಯರು.
ಹ್ಞೂ
BM ಶ್ರೀಕಂಠಯ್ಯನವರ ಜೊತೆ ಬಹಳ ವರ್ಷ ಒಡನಾಟಿ.
ಹ್ಞೂ
Kuvempu, ಪು.ತಿ ನರಸಿಂಹಾಚಾರ್ಯರು ನಮ್ಮ ತಂದೆ ಸಹಪಾಠಿಗಳು.
ಹ್ಞೂ ಹ್ಞೂ ಹ್ಞೂ
ನಮ್ಮ ತಂದೆಯವರು ನಿಘಂಟು ಕೆಲಸ, ತಮಿಳಿನಿಂದ ಸಂಸ್ಕೃತದಿಂದ ಭಾಷಾಂತರಗಳು, ಇಂಗ್ಲೀಷ್ನಿಂದ ಭಾಷಾಂತರಗಳು, ಕಾವ್ಯ ರಚನೆ, ನಾಟಕ ರಚನೆ ಹಾಗೂ ಅನೇಕ ವಿದ್ವತ್ಪೂರ್ಣ ಕೆಲಸಗಳಲ್ಲಿ ತೊಡಗಿದ್ದರು.
ಹೌದು. ಹ್ಞೂ
GP Rajaratnam ಹೇಳೋ ಹಾಗೆ ನಮ್ಮ ತಂದೆಯವರು ಹೊಗಳಿಕೆ ಒಲ್ಲದ ಗುಂಡಪ್ಪನವರು.
ಹ್ಞೂ
ಅನೇಕರು ಒಂದು ಕಟ್ಟಡವನ್ನು ಕಟ್ತಾರೆ,
ಹೌದು.
ಆದರೆ ಸಾಮಾನ್ಯವಾಗಿ ಇಟ್ಟಿಗೆ ಇಟ್ಟು ಅಡಿಪಾಯವನ್ನು ಹಾಕಿದವರನ್ನು ಎಷ್ಟೋ ಜನ ಜ್ಞಾಪಿಸ್ಕೊಳ್ಳೋದಿಲ್ಲ.
ಹೌದು.
ಹಾಗೆಯೇ ನಮ್ಮ ತಂದೆಯವರು ಸಹ ಕನ್ನಡಕ್ಕೆ ದೊಡ್ಡ ಅಡಿಪಾಯ ಕಟ್ಟಿದವರು ಅಂತ GP Rajaratnam, Hamanayak ಹಾಗೆ ಅನೇಕರು ಅಭಿಪ್ರಾಯಪಟ್ಟಿದ್ದಾರೆ.
ಹ್ಞೂ
ಈ ರೀತಿ ಅಜ್ಞಾತವಾಸ ಅಂತ ಹೇಳಲಿಕ್ಕಾಗಲ್ಲ, ಆದರೆ ಅವ್ರು ತಮ್ಮ ಪಾಡಿಗೆ ತಾವು ಋಷಿಗಳ ಥರ ತಮ್ಮ ಕೆಲಸ ಮಾಡ್ಕೊಂಡು ಹೋದರು.
ಹೌದು.
ಯಾವ ಪ್ರಚಾರವನ್ನು ಬಯಸಲಿಲ್ಲ, ಯಾವ ಗುಂಪುಗಾರಿಕೆಗೂ ಹೋಗಲಿಲ್ಲ.
ಹ್ಞೂ ಅದು ಮುಖ್ಯ. <laughs>
ಒಂದು ಸಭೆಯಲ್ಲಿ ಅವರನ್ನು ಒಂದು ಸತಿ ಒಬ್ಬರು ಕೇಳಿದ್ರು, ಗುಂಡಪ್ಪನವರೇ ನೀವು ಎಡಪಂಥೀಯರೋ ಬಲಪಂಥೀಯರೋ ಅಂತ.
ಹ್ಞೂ ಹ್ಞೂ ಹಾಂ
ಅವರು ಬಹಳ ಸರಳವಾಗಿ ಸ್ನಿಗ್ಧ ನಗುನೊಂದಿಗೆ, ಏನೂ ಇಲ್ಲಪ್ಪ, ನಾನು ನಿಜಪಂಥೀಯ ಅಂತ ಹೇಳಿದರು.
ಹಾಂ
ಹೀಗೆ ತುಂಬ ಸರಳವಾದ ವ್ಯಕ್ತಿತ್ವ, ಬಹಳ ಸರಳರು, ಅಗಾಧವಾದ ಪಾಂಡಿತ್ಯವನ್ನು ಅವರು ನಮ್ಗೆ ಎಷ್ಟೋ ಸಲ ನಾವು ಚಿಕ್ಕವರಿದ್ದಾಗ ಗಹನವಾದ ವಿಷಯಗಳನ್ನ ಒಂದೇ ಕೆಲವು ಸಾಲುಗಳಲ್ಲಿ ಹೇಳ್ಬಿಡೋರು.
ಹ್ಞೂ ಹ್ಞೂ ಹಾಂ ಹಾಂ
ಅದರ ಬಗ್ಗೆ ಅವ್ರಿಗೂ ಅಷ್ಟು ಲಕ್ಷ್ಯ ಇರ್ತಿರ್ಲಿಲ್ಲ.
ಹಾಂ
Knowledge for its own sake ಅಂತ ಕಾರ್ಡಿನಲ್ ನ್ಯೂಮನ್ ಹೇಳ್ತಾನಲ್ಲ, ಅದರ ಒಂದು ಅಭಿವ್ಯಕ್ತಿಯಾಗಿ ಅವರು ಇದ್ದರು.
ಹ್ಞೂ
ಹೀಗೆ ಕನ್ನಡಕ್ಕೆ ಬಹಳ ಮೂಲಭೂತವಾದಂಥ ಬಹಳ ಗಟ್ಟಿ ಕೆಲಸ ಮಾಡಿದವರಲ್ಲಿ ಎಲ್ ಗುಂಡಪ್ಪನವ್ರು ಮೊದಲಿಗರು ಅಂತ ಖಂಡಿತ ಹೇಳ್ಬೋದು.
ಹೌದು ಸರ್, ನಿಮ್ಮ ತಂದೆಯವರ ಮೂಲ ಜೊತೆಗೆ ಅವರು ಆ ಕ್ಷೇತ್ರಕ್ಕೆ ಬರೋದಕ್ಕೆ ಯಾವ ರೀತಿ ಒಂದು ಹಿನ್ನೆಲೆ, ಅಲ್ಲಿಂದ ಮುಂದಕ್ಕೆ ಹೋಗೋಣ ಸರ್.
ನಮ್ಮ ತಂದೆಯವ್ರ ಊರು ಹಾಸನ ಜಿಲ್ಲೆಯ ಮತಿಘಟ್ಟ, ಅದು ಒಂದು ಸಣ್ಣ ಕುಗ್ರಾಮ.
ಮತಿಘಟ್ಟ. ಹ್ಞೂ
ಅಲ್ಲಿ 1903ರಲ್ಲಿ ಅವರು ಜನ್ಮ ತಾಳಿದ್ರು.
ಹ್ಞೂ
ಪ್ರಥಮತಃ ಬೇಲೂರಿನ ಕೂಲಿಮಠಕ್ಕೆ ಅವರು ಸಂಸ್ಕೃತ ವಿದ್ಯಾಭ್ಯಾಸಕ್ಕೆ ಹೋಗ್ತಾಯಿದ್ರು. ಆ ಸಂದರ್ಭದಲ್ಲಿ ಆಗ ಶ್ರೀ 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 ಚಂದ್ರಶೇಖರ ಭಾರತಿಗಳು ಒಮ್ಮೆ ಅಲ್ಲಿಗೆ ಭೇಟಿ ಕೊಡ್ತಾರೆ.
ಹ್ಞೂ ಹ್ಞೂ
8 ವರ್ಷ ವಯಸ್ಸಿನ ಎಲ್ ಗುಂಡಪ್ಪನವರು ಸ್ವಾಮಿಗಳ ಎದುರಿಗೆ ಒಂದು ಆಶುಕವನ್ನು ರಚಿಸಿ ಅವ್ರ ಬಗ್ಗೆ ಹೇಳ್ತಾರೆ.
ಹ್ಞೂ
ಅದರಿಂದ ಸುಪ್ರೀತರಾದ ಗುರುಗಳು ಅವರಿಗೆ ಸಂಸ್ಕೃತವನ್ನು ಓದೋಕ್ಕೆ ಒಂದು ವ್ಯಾಸಂಗಕ್ಕೆ ಅನುವು ಮಾಡಿಕೊಡೋಕ್ಕೆ ಒಂದು ವಿದ್ಯಾರ್ಥಿ ವೇತನ ಕೊಡ್ತಾರೆ.
ಹ್ಞೂ ಹ್ಞೂ
ಅಲ್ಲಿ ಅವರ ಒಂದು ಪ್ರಾರಂಭ, ಅವರ ವಿದ್ಯಾರ್ಜನೆಯ ಒಂದು ಪ್ರಯಾಣ ಪ್ರಾರಂಭ ಆಯಿತು ಅಂತ ಹೇಳ್ಬಹುದು.
ಹ್ಞೂ ಹ್ಞೂ ಹ್ಞೂ
ನಂತರ ಬೆಂಗಳೂರಿಗೆ ಬಂದು ಅವರು BMC ಅವ್ರ ಗರಡಿಯಲ್ಲಿ ಪಳಗದವರು ನಮ್ಮ ತಂದೆ.
ಹ್ಞೂ
ವಿದ್ಯಾರ್ಥಿ ದಶೆಯಲ್ಲಿದ್ದಾಗಲೇ ಕಾವ್ಯ ರಚನೆ ಅವರಿಗೆ ಸಿದ್ಧಿಸಿತ್ತು.
ಹ್ಞೂ
ಮ್ಯಾಥ್ಯೂ ಆರ್ನಾಲ್ಡ್ ಕವಿಯ ಸೊಹರಾಬ್ ರುಸ್ತುಂ ಕವನ್ ನೀಳ್ಗವನವನ್ನು ಅವರು ನೀಳ್ಗವನ ಮತ್ತು ಗದ್ಯ ಎರಡು ರೀತಿಯಲ್ಲೂ ಬರೆದು 1927ನೇ ಇಸ್ವಿನಲ್ಲಿ ದೇವರಾಜ್ ಬಹದ್ದೂರ್ ಬಹುಮಾನವನ್ನು ಪಡ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಹಾಗೆಯೇ BM Shri ಅವರ ಪ್ರೇರಣೆಯಿಂದ ಅವರು ತಮಿಳ್ ಕಲಿತರು.
ಹ್ಞೂ
BM Shri ಅವರಿಗೆ ಒಂದು ಅಭಿಲಾಷೆ ಇತ್ತು, ತಮ್ಮ ಎಲ್ಲ ವಿದ್ಯಾರ್ಥಿಗಳು ಒಬ್ಬೊಬ್ಬ ವಿದ್ಯಾರ್ಥಿ ಒಂದೊಂದು ದ್ರಾವಿಡ ಭಾಷೆಯನ್ನು ಕಲಿತು ಪರಿಣತಿಯನ್ನು ಗಳಿಸಬೇಕು ಅನ್ನೋದೊಂದು ಅವ್ರ ಕನಸಾಗಿತ್ತು.
ಹ್ಞೂ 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 ಹ್ಞೂ
BM Shri ಅವರು ತಿರುಕ್ಕುರಳ್ ಗ್ರಂಥವನ್ನು ಕನ್ನಡಕ್ಕೆ ಬರೆದಿದ್ದರು. ಆದರೆ ದುರದೃಷ್ಟವಶಾತ್ ಅದು ಗೆದ್ದಲು ಪಾಲಾಯಿತು.
ಹಾಂ ಹಾಂ
ಆ ನೋವಿನಿಂದ ಅವರು, ಗುಂಡಪ್ಪ ನೀವು ಇದನ್ನು ಕನ್ನಡಕ್ಕೆ ಅನುವಾದ ಮಾಡಪ್ಪ, ಕನ್ನಡದಲ್ಲಿ ತಮಿಳಿನ ಗ್ರಂಥಗಳನ್ನು ನೀನು ಕನ್ನಡಕ್ಕೆ ತಗೊಂಡು ಬಾ ಅಂತ ಹೇಳಿದಾಗ, ಆಗಿನ ಕಾಲಕ್ಕೆ 1930ನೇ ಇಸ್ವಿನಲ್ಲಿ ಸೇತುಪಿಳ್ಳೆ ಅಂತ ಒಬ್ಬ ಮಹಾವಿದ್ವಾಂಸರಿದ್ದರು.
ಹ್ಞೂ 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 ಹ್ಞೂ
ಚೆನ್ನೈಗೆ ಹೋಗಿ ಅವರು ಅವ್ರ ಬಳಿ 2 ವರ್ಷ ತಮಿಳನ್ನು ಅಧ್ಯಯನ ಮಾಡಿದ್ರು.
ಹ್ಞೂ ಹ್ಞೂ
ಕಲಿತು, ಶಾಸ್ತ್ರೀಯವಾಗಿ ಕಲಿತು ತಮಿಳಿನ ಅನೇಕ ಉದ್ಗ್ರಂಥಗಳನ್ನು ಅವರು ಕನ್ನಡಿಸಿದ್ರು.
ಹ್ಞೂ ಹ್ಞೂ
ಅದರಲ್ಲಿ ಅವರು ಮೊದಲು ಕೈಗೆತ್ಕೊಂಡಿದ್ದು ತಿರುಕ್ಕುರಳ್.
ಹ್ಞೂ
ಅದನ್ನ ತಮಿಳು ವೇದ ಅಂತಲೇ ತಮಿಳರು ಬಹಳ ಭಕ್ತಿಯಿಂದ ಗೌರವಿಸ್ತಾರೆ.
ಹೌದು, ಗೌರವಿಸ್ತಾರೆ.
ಅದರ ಧರ್ಮ ಭಾಗವನ್ನು ಮಾಡಿದ್ರು.
ಹ್ಞೂ ಹ್ಞೂ
ಅದಾದ ನಂತರ ಪೆರಿಯ ಪುರಾಣಂ, ಶಿಲಪ್ಪದಿಗಾರಂ, ಆತಿಶೂಡಿ, ಕೊನ್ರೈವೇಂದನ್, ಉಲಗನೀದಿ, ಅಕ್ಷರಮಣಮಾಲೈ, ಹೀಗೆ ಸುಮಾರು 23 ಉದ್ಗ್ರಂಥಗಳನ್ನು ಅವರು ಕನ್ನಡಕ್ಕೆ ಅನುವಾದ ಮಾಡಿದರು.
ಹ್ಞೂ ಶಿಲಪ್ಪದಿಗಾರ. ಹ್ಞೂ ಹಾಂ ಹಾಂ ಹಾಂ
ಅದರಲ್ಲಿ ಬಹಳ ಪ್ರಮುಖವಾದದ್ದು ಇವತ್ತಿನ ಸಂದರ್ಭಕ್ಕೆ ತುಂಬ ಸಂದರ್ಭೋಚಿತ ಅಂತ ನಾನು ಅಂದ್ಕೊಳ್ಳೋದು ತಮಿಳು ಸಾಹಿತ್ಯ ಚರಿತ್ರೆ.
ಹ್ಞೂ ಹ್ಞೂ
ಉವೆ ಶಾಮಿನಾಥಯ್ಯರ್ ಅಂತ ಒಬ್ಬ ಪ್ರಕಾಂಡ ಪಂಡಿತರಿದ್ದರು.
ಹ್ಞೂ
ಅವರ ಹಿಸ್ಟ್ರಿ ಆಫ್ ತಮಿಳ್ ಲಿಟ್ರೇಚರ್ನ ತಮಿಳಿನಿಂದ ಕನ್ನಡಕ್ಕೆ ತಮಿಳು ಸಾಹಿತ್ಯ ಚರಿತ್ರೆ ಅಂತ ಅನುವಾದ ಮಾಡಿದ್ರು.
ಹ್ಞೂ ಹ್ಞೂ
ಅದನ್ನು ಸಾಹಿತ್ಯ ಅಕಾಡೆಮಿಯವರು, ಕೇಂದ್ರ ಸಾಹಿತ್ಯ ಅಕಾಡೆಮಿಯವರು ಪ್ರಕಟಣೆ ಮಾಡಿದ್ದಾರೆ.
ಹಾಂ ಹಾಂ
ಅದರಲ್ಲಿ ತಮಿಳು ಸಾಹಿತ್ಯದ ಮೂಲಕ್ಕೆ ಹೋಗಿ ಅವರು ತಮಿಳಿಗೂ ಕನ್ನಡಕ್ಕೂ ಇರುವಂಥ ಸಂಬಂಧಗಳು, ಕೊಳು ಕೊಡೆ ಆಗಿರೋದು, ಹೀಗೆ ಅನೇಕ ವಿಚಾರಗಳನ್ನ ಅವರು ಕನ್ನಡಿ ಸೇವೆ ಅನ್ನೋ ಒಂದು ಪುಸ್ತಕದಲ್ಲಿ ಚರ್ಚೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇದನ್ನು ಯಾತಕ್ಕೆ ನಾನು ಸ್ವಲ್ಪ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತಿನ ಭಾಷಾ ಸಂದರ್ಭದಲ್ಲಿ ಭಾಷಿಕವಾಗಿ ನಾವು ಅನಗತ್ಯವಾದ ಬಡಿದಾಟಗಳನ್ನು ಮಾಡ್ತಾ ಇದ್ದೀವಿ.
ಹೌದು, ಹೌದು.
ಈ ವಿಚಾರಗಳಿಗೆ ಸ್ಪಷ್ಟತೆ ಕೊಡೋದಕ್ಕೆ ಅದರ ಅಧ್ಯಯನ ತುಂಬ ಅನುಕೂಲವಾಗುತ್ತೆ.
ಹ್ಞೂ
ನಮ್ಮ ತಂದೆಯವರ ಶತಮಾನೋತ್ಸವ 2003ರಲ್ಲಿ ಆಗಬೇಕಾಗಿದ್ದು 2005ರಲ್ಲಾಯಿತು.
ಹ್ಞೂ
ಆ ಸಂದರ್ಭದಲ್ಲಿ ಡಾಕ್ಟರ್ ತಮಿಳ್ ಸೆಲ್ವಿ ಅನ್ನೋ ಒಬ್ಬರು, ಅವರು ಆಕೆ ಬಹಳ ದೊಡ್ಡ ವಿದ್ವಾಂಸರು.
ಹಾಂ ಹಾಂ ಹೌದು.
ನಮ್ಮ ತಂದೆಯವರ ತಮಿಳಿಗೆ ತಮ್ಮ ತಂದೆ ಕೊಟ್ಟಿರೋ ಕೊಡುಗೆ ಬಗ್ಗೆ ಅವರು ಮಾತನಾಡ್ತಾ, ತಮಿಳು ಕನ್ನಡಗಳ ನಡುವೆ ಒಂದು ಸೌಹಾರ್ದದ ಸಾಂಸ್ಕೃತಿಕ ಸೇತುವೆಯನ್ನು ಗುಂಡಪ್ಪನವರು ಕಟ್ಟಿದ್ದಾರೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ಮುಂದುವರೆದು ಹೇಳ್ತಾರೆ, ಎಲ್ ಗುಂಡಪ್ಪನವರ ಬರಹಗಳನ್ನು ನಾವು ಅರ್ಥ ಮಾಡಿಕೊಂಡ್ರೆ ತಮಿಳು ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಕಾವೇರಿ ವಿವಾದವೂ ಸೇರಿ ಯಾವ ವಿವಾದವೂ ಇರೋದಿಲ್ಲ ಅಂತ ಕೂಡ ಅವರು ಹಾಗೆ ಹೇಳಿದ್ದಾರೆ.
ಹ್ಞೂ
ಇದು ಇವತ್ತಿನ ಸಂದರ್ಭದಲ್ಲಿ ಗಮನಾರ್ಹ.
ಹೌದೌದು, ಇತ್ತೀಚೆಗಂತೂ ಬಹಳ ಅದ್ರ ಬಗ್ಗೆ ಚರ್ಚೆಗಳು ನಡೀತು. ಕಮಲ್ ಹಾಸನ್ ಹೇಳಿಕೆ, ಅದರಿಂದಾಗಿ ಬೇರೆ ಬೇರೆಯವರು ಕೆರಳಿದ್ರು, ಅದಕ್ಕೆ ಒಂದಿಷ್ಟು ಸಾಕ್ಷ್ಯಗಳನ್ನು ಕೊಟ್ಟರು. ನಾವು ಸಹ DV ಗುಂಡಪ್ಪನವ್ರ ಮಗ BGL ಸ್ವಾಮಿಯವರು ಬರೆದ ತಮಿಳು ತಲೆಗಳ ನಡುವೆ ಪುಸ್ತಕವನ್ನು ಪ್ರಸ್ತಾಪ ಮಾಡಿದ್ವು.
BGL ಸ್ವಾಮಿಯವರು. ಹೌದು
ಅದಕ್ಕೂ ಅಷ್ಟೇ ಕೆಲವರು ಅದು ಜೊತೆಗೆ ಅದರ ಜೊತೆಗೆ ಇನ್ನೂ ಕೆಲವರು ಬರೆದಿರುವಂಥ ಪುಸ್ತಕಗಳನ್ನು ಹೆಸರಿಸಿದ್ರು. ಜೊತೆಗೆ ತಮ್ಮ ತಂದೆಯವರ ಒಂದು ಪ್ರಸ್ತಾಪ ಕೂಡ ಆಯಿತು. ಜೊತೆಗೆ ನೀವು ಹೇಳಿದಾಗೆ ಈ ಕೊಡು ಕೊಳ್ಳುವಿಕೆ ಇದೆಯಲ್ಲ, ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಂಬಿಟ್ರೆ ಭಾಷೆಗಳ ಬಗ್ಗೆ, ನಮ್ಮ ನಮ್ಮ ಈ ದ್ರಾವಿಡ ಭಾಷೆಗಳ ಬಗ್ಗೆ, ದಕ್ಷಿಣ ಭಾರತದ ಬಗ್ಗೆ, ಭಾರತದ ಐಕ್ಯತೆಯ ಬಗ್ಗೆ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಬಿಟ್ರೆ ಈ ಜಗಳಗಳೆಲ್ಲ ಅರ್ಥವಿಲ್ಲದೆ ಇರೋದು ಅನ್ನೋದೊಂದು ಬುದ್ಧಿ ಹೊಳೆಯುತ್ತೆ.
ಹೌದು ಹೌದು ಹೌದು, ಖಂಡಿತ.
ಅದು ಆಗಬೇಕಾದ ಕೆಲಸ. ಹಾಗಾಗಿ ಸರಿಯಾದ ಸಂದರ್ಭದಲ್ಲಿ ನಾವು ಎಲ್ ಗುಂಡಪ್ಪನವ್ರನ್ನ ನೆನೆಸ್ಕೋತಾ ಇದ್ದೀವಿ.
ಹೌದು ಸರ್, ಹೌದು ಸರ್. ಇದು ಅನಗತ್ಯ ಕೂಡ.
ಹ್ಞೂ
ಈಗ ನಾವು ಭಾಷೆ ಬಗ್ಗೆ ಮಾತಾಡೋದಾದರೆ ನಾನು ಡಾಕ್ಟರ್ ಕಮಲ್ ಹಾಸನ್ ಅವರಿಗೆ ತುಂಬ ಕೃತಜ್ಞತೆಗಳನ್ನು ಹೇಳ್ತೇನೆ.
ಹ್ಞೂ <laughs>
ಯಾಕೆಂದರೆ ಅವರು ಆ ಹೇಳಿಕೆ ಹೇಳದೇ ಇದ್ದರೆ ನಾವು ಯಾರೂ ಎಚ್ಚೆತ್ಕೊಳ್ತಾ ಇರಲಿಲ್ಲ.
ನಾನು ಹೇಳಿದ್ದೀನಿ ಅದನ್ನ.
ಹೌದು, ನಮ್ಮ ಬೇರುಗಳನ್ನು ನಾವು ನೋಡ್ಕೋಬೇಕು.
ಹಾಂ, ಹೌದು.
ಆ ಬೇರುಗಳನ್ನು ನೋಡ್ಕೊಳ್ಳುವಾಗ ಅಧ್ಯಯನಶೀಲತೆ ಬಹಳ ಮುಖ್ಯ.
ಹ್ಞೂ ಹಾಂ,
ನಾವು ಯಾವುದೇ ಉದ್ರೇಕಕ್ಕೆ ಒಳಗಾಗದೆ ವಸ್ತುನಿಷ್ಠವಾಗಿ ವಿಷಯಗಳನ್ನು ತಿಳ್ಕೊಂಡು ಪ್ರತಿಪಾದಿಸೋದು ಒಳ್ಳೆಯದು.
ಹೌದು.
ಆ ನಿಟ್ಟಿನಲ್ಲಿ ಅವರು ಮಾಡಿದಂಥ ಈ ಕೃತಿ ಕನ್ನಡಿಗರಿಗೆ ಒಂದು ಎಚ್ಚರಿಕೆಯ ಗಂಟೆ ಅಂತ ನಾನು ಅಂದ್ಕೊಳ್ತೇನೆ.
ಹ್ಞೂ
ಅದರ ಜಾಡು ಹಿಡಿದು ನಾವು ನಮ್ಮ ಭಾಷೆ, ಅದರ ಮೂಲ, ಇವತ್ತು ನೋಡಿ ಶಾಸ್ತ್ರೀಯ ಸ್ಥಾನಮಾನ ಬಂದಿದೆ.
ಹ್ಞೂ
ಆದರೂ ಕೂಡ ಕೆಲಸಗಳು ಸಾಕಷ್ಟು ಒಳ್ಳೆಯ ಗತಿಯಲ್ಲಿ ಆಗ್ತಾಯಿಲ್ಲ. ಒಂದು 10-12 ವರ್ಷ ಕಚೇರಿಯಲ್ಲಿರಬೇಕು ಅನ್ನೋದ್ರ ಬಗ್ಗೆನೇ ಬಡಿದಾಡ್ತಿದ್ರು.
ಆಗ್ತಾಯಿಲ್ಲ. ಹ್ಞೂ
ಈಗೇನೋ ಒಂದಿಷ್ಟು ಕೆಲಸ ಆಗ್ತಿರಬಹುದು, ಇಲ್ಲ ಅಂತಿಲ್ಲ, ಆದರೆ ಸಾಲದು, ಕಣ್ಣಿಂದ ತುಂಬ ಕೆಲಸ ಆಗಬೇಕು.
ಹ್ಞೂ ಸಾಲದು. ಹ್ಞೂ
ತಾವು ಹೇಳಿದಾಗೆ ಸೌಹಾರ್ದ ಮೂಡಬೇಕು ಸರ್.
ಹೌದು.
ಭಾಷೆ ವಿಚಾರದಲ್ಲಿ ಬಡಿದಾಟ ಕೂಡ್ದು.
ತಾವು ಈಗ ತಮ್ಮ ತಂದೆಯವರ ವಿಷಯ ಹೇಳುವಾಗ ಅವರು ಯಾರ ಕೃತಿಗಳನ್ನು ಕನ್ನಡಕ್ಕೆ ತಂದರು, ಯಾರ ಹತ್ರ ಅದನ್ನ ಅಧ್ಯಯನ ಮಾಡಿದ್ರು ಅಂತ ಕೆಲವು ಹೆಸರುಗಳನ್ನು ಹೇಳಿದ್ರಲ್ಲ, ಆ ಎಲ್ಲ ಹೆಸರುಗಳು BGL ಸ್ವಾಮಿಯವರ ಪುಸ್ತಕದಲ್ಲಿ ಅಲ್ಲಲ್ಲಲ್ಲಿ ಪ್ರಸ್ತಾಪ ಆಗಿದೆ, ಅವರ ಕೃತಿಗಳ ಬಗ್ಗೆ ಪ್ರಸ್ತಾಪ ಆಗಿದೆ.
ಹೌದು ಹೌದು ಹೌದು, ಅದು ಬಹಳ ಅದ್ಭುತವಾದ ಕೃತಿ.
ಹ್ಞೂ
ಅದರಲ್ಲಿ ಅವರದ್ದು ನನಗೆ ತೋರೋ ವಿಶೇಷ ಅಂದರೆ ಅವರು ತಿಳಿಹಾಸ್ಯ ಲೇಪನ.
ಹ್ಞೂ ಹಾಂ
ಒಂದು ಸಂದರ್ಭ ಜ್ಞಾಪಿಸ್ಕೋತೀನಿ. ಅವರು ಒಂದು ಎಕ್ಸಾಮಿನೇಷನ್ಗೆ ಅವರು ಮುಖ್ಯಸ್ಥರಾಗಿರ್ತಾರೆ.
ಹ್ಞೂ
ಕಾಲೇಜಲ್ಲಿ ಪರೀಕ್ಷೆ ನಡೆಸೋದಕ್ಕೆ ಜಾಗ ಇರಲ್ಲ.
ಹ್ಞೂ
ಮುಖ್ಯ ಸಚೇತಕರು ಬಂದು I say Swami have to do it somehow ಅಂತ ಹೇಳಿ ಹೊರಟೋಗ್ತಾರೆ.
ಹ್ಞೂ
ಜಾಗ ಇಲ್ಲ ಅಂತ ಹೇಳಿದ್ರು ಕೇಳಲ್ಲ.
ಹ್ಞೂ
ಪರೀಕ್ಷೆ ದಿನ ಬಂದು ನೋಡಿದಾಗ ಅನೇಕ ಮಕ್ಕಳು ಹುಲ್ಲು ಹಾಸಿನ ಮೇಲೆ ಕೂತು ಪರೀಕ್ಷೆ ಬರೀತಿರ್ತಾರೆ.
ಹ್ಞೂ ಹ್ಞೂ
I say Swami what is this ಅಂತ ಕೇಳಿದಾಗ, ನೋಡಿ sir, you said you have to manage somehow, ಒಳಗಿರುವುದು ಸಮ್, ಇಲ್ಲಿರುವುದು ಹೌ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಆ ತಿಳಿ ಹಾಸ್ಯದ ಲೇಪನದಲ್ಲಿ ಅವರು ತುಂಬ ಚೆನ್ನಾಗಿ ಯಾರನ್ನೂ ಹೆಸರಿಸದೆ, ಅದು ಒಂದು ಬಹಳ ವಿಶೇಷ.
ಹ್ಞೂ ಹೌದು.
ಆ ಕೃತಿಯನ್ನು ಕನ್ನಡಿಗರು ಓದಬೇಕು. ನಮ್ಮ ತಂದೆಯವರು ತಮಿಳ್ ಕೆಲಸಕ್ಕೆ ಬಂದಾಗ ಅವ್ರು ಮಾಡಿದ ಒಂದು ಬಹಳ ಅದ್ಭುತವಾದ ಕೆಲಸ ಅಂದರೆ, ಇವತ್ತಿಗೂ ತಮಿಳಿಂದ ಕನ್ನಡಕ್ಕೆ ಅವರು ಪರ್ಯಾಯ ಪದಗಳನ್ನು ಕೊಟ್ಟಿದ್ದಾರೆ.
ಹ್ಞೂ
ಪ್ರತಿ ಗ್ರಂಥದ ಕೊನೆಯಲ್ಲಿ ಒಂದು ವಿಷಯ ಸೂಚಿ ಮತ್ತು ಅನುಕ್ರಮಣಿಕೆ ಹಾಗೂ ಪದಕೋಶವನ್ನು ಕೊಟ್ಟು
ಹ್ಞೂ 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 ಹ್ಞೂ
ತಮಿಳು ಪದದ ಕನ್ನಡ ಅವತರಣಿಕೆಯನ್ನು ಕೊಟ್ಟಿದ್ದಾರೆ. ಅದೇ ಸುಮಾರು 20,000 ರಿಂದ 30-40 ಸಾವಿರ ಪದಗಳಾಗತ್ತೆ.
ಹ್ಞೂ ಹ್ಞೂ ಓಹೋ.
ಅದು ಬಹುಶಃ ಪ್ರಥಮ ತಮಿಳು ಕನ್ನಡ ನಿಘಂಟಾಗಲಿಕ್ಕೆ ಅದು ಒಂದು ಅರ್ಹತೆ ಪಡ್ಕೊಳ್ಳುತ್ತೆ.
ಹ್ಞೂ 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 ಹ್ಞೂ
ಸರ್ಕಾರದವರು ಅದನ್ನು ಗಮನಿಸಬೇಕು, ಪ್ರಕಟ ಮಾಡಬೇಕು. ಇದನ್ನು ಜಿ ವೆಂಕಟಸುಬ್ಬಯ್ಯನವರು, ಪ್ರೊಫೆಸರ್ ಜಿ ವೆಂಕಟಸುಬ್ಬಯ್ಯನವರು ನಮ್ಮ ತಂದೆಯವರ ಶತಮಾನೋತ್ಸವದಲ್ಲಿ ತುಂಬ ಸ್ಪಷ್ಟವಾಗಿ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಇದು ಯಲ್ಗುಂಡಪ್ಪನವರು ಸೇರಿದಂತೆ ಅನೇಕರ ಗ್ರಂಥಗಳನ್ನು ಸರ್ಕಾರ ಪ್ರಾಶಸ್ತ್ಯ ಕೊಟ್ಟು ಪ್ರಕಟ ಮಾಡಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ನಾವು ಅನೇಕ ಬಾರಿ ದಂಡಯಾತ್ರೆ ಮಾಡಿದ್ದೀವಿ ರವೀಂದ್ರ ಕಲಾಕ್ಷೇತ್ರಕ್ಕೆ, ಕನ್ನಡ ಭವನಕ್ಕೆ.
ಹಾಂ ಹ್ಞೂ
ಅದು ಯಾವಾಗ ಫಲಿಸುತ್ತೋ ಗೊತ್ತಿಲ್ಲ. ಅದಕ್ಕೆ ನಾವೇ ಮಾಡೋಣ ಅಂತ ಇದನ್ನು ಶುರು ಮಾಡಿದ್ದೀವಿ.
ಹ್ಞೂ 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 ನಿಮ್ಮ ತಂದೆಯವರ ತಮಿಳಿನಿಂದ ಕನ್ನಡಕ್ಕೆ ಭಾಷಾಂತರ ಮಾಡಿದ್ದು, ಕನ್ನಡದಿಂದ ತಮಿಳಿಗೆ ಹೋಗಿದ್ದು, ಇದರ ಬಗ್ಗೆ ಸಾಕಷ್ಟು ಹೇಳಿದ್ದೀರಿ. ಅವರು ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಕೆಲಸ ಮಾಡಿದ್ದಾರೆ. ಸಾಹಿತ್ಯ ಕ್ಷೇತ್ರದಲ್ಲಿ, ಅಂದರೆ ನಿಘಂಟು ಕ್ಷೇತ್ರದಲ್ಲಿ, ಜೊತೆಗೆ ಜಾನಪದ ಕ್ಷೇತ್ರದಲ್ಲಿ, ಈ ಕ್ಷೇತ್ರಗಳಲ್ಲಿ ಮಾಡಿರುವಂಥ ಕೆಲಸಗಳನ್ನು ಸ್ವಲ್ಪ ಜ್ಞಾಪಿಸ್ಕೊಳ್ಳೋಣ.
ಹೌದು, ಖಂಡಿತ. ನಿಘಂಟದು ಅವರದ್ದು ಮ್ಯಾಗ್ನಮ್ ಓಪಸ್ ಅಂತ ಹೇಳ್ಬೋದು.
ಹ್ಞೂ
ಅವರು ಸಹಾಯಕ ಸಂಪಾದಕರಾಗಿ ನೇಮಕ ಮಾಡಲ್ಪಟ್ಟರು ಕನ್ನಡ ನಿಘಂಟಿಗೆ.
ಹ್ಞೂ
ಆ ಸಂದರ್ಭದಲ್ಲಿ ನಾವು ಭಾಳ ಚಿಕ್ಕ ಹುಡುಗರಿದ್ವಿ ಆಗ.
ಹ್ಞೂ
ನಮ್ಮ ತಂದೆದೊಂದು ಕಪ್ಪು ಮಹಾಗನಿ ಮೇಜಿತ್ತು, ಅದ್ರ ಸುತ್ತ ನಾವೆಲ್ಲ ಚಿಕ್ಕ ಹುಡುಗರು ಕೂತ್ಕೊಂಡು ಅವ್ರ ಜೊತೆ ಕೆಲಸ ಮಾಡ್ತಿದ್ವಿ.
ಹ್ಞೂ ಹ್ಞೂ
ಅವ್ರು ನಮಗೆ ಚಿಕ್ಕ ಚಿಕ್ಕ ಚೀಟಿಗಳಲ್ಲಿ ಪದಗಳ ಅರ್ಥಗಳನ್ನು ಬರೆಯೋದಕ್ಕೆ ಹೇಳೋರು.
ಹ್ಞೂ ಹ್ಞೂ
ಅದರ ಪದದ ಅರ್ಥ, ನಿಷ್ಪತ್ತಿ, ವ್ಯುತ್ಪತ್ತಿ, ಧಾತು ಇವನ್ನೆಲ್ಲ ಬರೆದು ಕೊಡೋರು.
ಹ್ಞೂ
ನಾವು ಬರೆದು ಕೊಡ್ತಾಯಿದ್ವಿ.
ಹ್ಞೂ
ಇವತ್ತಿಗೂ ಪರಿಷತ್ನಲ್ಲಿ ಆ ಚೀಟಿಗಳು ನೀವು ನೋಡ್ಬೋದು, ಮೇಜಿನ ಕೆಲವು ಡ್ರಾಯರ್ಗಳಲ್ಲಿದೆ.
ಓಹ್, <laughs> ಸರಿ ಸರಿ.
ಹೀಗೆ ನಮಗೆ ಬೆಳೀತಾ ಬೆಳೀತಾ ಅವರು ಪದಗಳ ಬಗ್ಗೆ ಹೇಳ್ಕೊಟ್ರು.
ಹ್ಞೂ
ಆದರೆ ಅವ್ರು ಮಾಡಿದ ಇನ್ನೊಂದು ಮುಖ್ಯವಾದ ಕೆಲಸ ಅಂದರೆ, ಅವರು ಟಿ.ಎನ್. ಶ್ರೀಕಂಠಯ್ಯನವರು ಮತ್ತು ಡಿ.ಎಲ್.
ಹ್ಞೂ
ನರಸಿಂಹಾಚಾರ್ಯರು ಮೂರು ಜನ ಸೇರಿ ಕೇವಲ ನಿಘಂಟನ್ನು ಸಿದ್ಧಪಡೋದು ಅಷ್ಟೇ ಅಲ್ಲದೆ ಅದರ ವಿನ್ಯಾಸವನ್ನು ಮಾಡಿದ್ರು.
ಹ್ಞೂ ಹಾಂ ಹಾಂ
ಎರಡು ಅಂಕಣಗಳ ನಡುವೆ ಎಷ್ಟು ಜಾಗ ಇರಬೇಕು, ಹೇಗೆ ಅದನ್ನು ನಿರ್ಮಾಣ ಮಾಡಬೇಕು, ಯಾವ ರೀತಿ ಪದದ ಅರ್ಥವನ್ನು ನಿಷ್ಪತ್ತಿಯನ್ನು ನಿರ್ಮಾಣ ಮಾಡಬೇಕು ಅನ್ನೋದನ್ನು ಅವರು ಬಹಳ ನಿಖರವಾಗಿ ಮಾಡಿಕೊಟ್ರು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಮಾಡುವಾಗ ಅನೇಕ ಇವತ್ತು ನಾವು ವಿದ್ವಾಂಸವನ್ನು ತುಂಬ ತಯಾರು ಮಾಡಿದ್ರು ಅವರು.
ಹ್ಞೂ ಹ್ಞೂ
ಬಿ.ಸಿ. ರಾಮಚಂದ್ರ ಶರ್ಮಾ ಅವರು ಒಬ್ಬರು ಅದರಲ್ಲಿ.
ಹಾಂ ಹಾಂ
ಅವರು ನಿರುದ್ಯೋಗಿಯಾಗಿ ಓಡಾಡ್ತಿದ್ದಾಗ ಯಲ್ಗುಂಡಪ್ಪನವರು ನನಗೆ ನಿಘಂಟು ಕಚೇರಿ ನಾನು ಕೆಲಸ ಕೊಟ್ಟು ಪ್ರೋತ್ಸಾಹ ಮಾಡಿದ್ರು ಅಂತ ಅವರು ನೆನೆಸ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಹಾಗೆ ಅನೇಕರನ್ನು ತಯಾರು ಮಾಡಿದ್ರು. ಈ ಜನಗಳನ್ನು ತಯಾರು ಮಾಡಿ ವಾತಾವರಣ ನಿರ್ಮಾಣ ಮಾಡೋ ಕೆಲಸ ಕೂಡ ನಮ್ಮ ತಂದೆಯವರು ನಿಘಂಟು ಮಾಡೋಕ್ಕೆ ಸಂದರ್ಭದಲ್ಲಿ ಮಾಡಿದ್ರು.
ಹಾಂ ಹ್ಞೂ
ಹಾಗೆಯೇ ಇನ್ನೊಂದು ಅವ್ರು ಮಾಡಿದಂಥ ನಿಘಂಟು ಇಂಗ್ಲೀಷ್ ಕನ್ನಡ ನಿಘಂಟಿಗೂ ಅವರು ಸೇವೆ ಸಲ್ಲಿಸಿದ್ರು, ಮೈಸೂರು ವಿಶ್ವವಿದ್ಯಾನಿಲಯದ್ದು.
ಹಾಂ
ಆಮೇಲೆ ಅವರು ಪ್ರತಿ ಪುಸ್ತಕದಲ್ಲೂ ಕೂಡ ಒಂದು ಪದಕೋಶ ಇದ್ದೇ ಇರ್ತಾಯಿತ್ತು.
ಹ್ಞೂ
ಅದ್ರ ಜೊತೆ ಅವರು ಚಾಮುಂಡ ಲಘು ನಿಘಂಟು ಅಂತ ಒಂದು ನಿಘಂಟು ಬರೆದಿದ್ದಾರೆ.
ಹ್ಞೂ ಹ್ಞೂ
ನಂಜುಂಡ ಶಾಸ್ತ್ರಿಯವರ ಜೊತೆ ಅದನ್ನು ಸಂಪಾದನೆ ಮಾಡಿದ್ರು.
ಹ್ಞೂ
ಸಾಕಷ್ಟು. ಆಮೇಲೆ ಕನ್ನಡದಲ್ಲಿ ಮೊಟ್ಟ ಮೊದಲನೆಯದಾದರೆ ಪತ್ರಿಕಾ ನಿಘಂಟು.
ಹ್ಞೂ
ಆಗಿನ ಕಾಲದಲ್ಲಿ Karnataka ದ ಏಕೀಕರಣದ ಸಂದರ್ಭದಲ್ಲಿ ಡಾಕ್ಟರ್ ರಂಗನಾಥ ದಿವಾಕರ್ ಅವರು ಏಕ ವ್ಯಕ್ತಿ ಸಂಪಾದಕರಾಗಿ ನಮ್ಮ ತಂದೆಯವರು ನೇಮಕ ಮಾಡಿ ಒಂದು ಆಗಿನ ಕಾಲಕ್ಕೆ ಸುಮಾರು 4000 ಪದಗಳಿಗೆ ಅವರು ಪರ್ಯಾಯ ಪದಗಳನ್ನು ಕನ್ನಡದಲ್ಲಿ ಟಂಕಿಸಿದ್ರು.
ಹ್ಞೂ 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 ಹ್ಞೂ
ಅದನ್ನು ಜಿ ವೆಂಕಟಸುಬ್ಬಯ್ಯವ್ರು ಜ್ಞಾಪಿಸ್ಕೊಂಡಿದ್ದಾರೆ ಅವರು, ನಾನೇ ಬಿಡುಗಡೆ ಮಾಡಿದ್ದೆ ಅದನ್ನು ಹಾಗೆ ಅಂತ. ಅದು ಕನ್ನಡದ ಮೊಟ್ಟ ಮೊದಲ ಪತ್ರಿಕಾ ನಿಘಂಟು.
ಹ್ಞೂ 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 ಹ್ಞೂ
ಈಗ ನಿಘಂಟು ಕ್ಷೇತ್ರಕ್ಕೆ ಸಾಕಷ್ಟು ಕೊಡುಗೆ ಕೊಟ್ಟರು. ನಂತರ ಜಾನಪದ ಕ್ಷೇತ್ರಕ್ಕೆ ನಮ್ಮ ತಂದೆಯವರು ತುಂಬ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ.
ಹ್ಞೂ
1940ನೇ ಇಸ್ವಿನಲ್ಲಿ BM Shri ಅವರ ಮುನ್ನುಡಿಯೊಡನೆ ನಾಡಪದಗಳು ಅಂತ ಒಂದು ಗ್ರಂಥ ಹೊರಬಂತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಮ್ಮ ಚಿಕ್ಕಪ್ಪ ಮತಿಘಟ್ಟ ಕೃಷ್ಣಮೂರ್ತಿಗಳು ಮತ್ತು ಮುತ್ತು ರಾಮಸ್ವಾಮಿ ಅವರು ಜಾನಪದ ಹಾಡುಗಳನ್ನು ಸಂಗ್ರಹ ಮಾಡಿದರು.
ಹ್ಞೂ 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 ಹ್ಞೂ
ನಮ್ಮ ತಂದೆಯವರು ಅದನ್ನು ಸಂಪಾದನೆ ಮಾಡಿ ಬಹುಶಃ ಅದು ಕನ್ನಡದಲ್ಲಿ ಜಾನಪದ ಹಾಡುಗಳ ಮೊಟ್ಟ ಮೊದಲನೆಯ ವೈಜ್ಞಾನಿಕ ಸಂಕಲನ.
ಹಾಂ ಹಾಂ
ಆಯಾಯ ವಿಭಾಗಕ್ಕೆ ನಮ್ಮ ತಂದೆ ಬಹಳ ಪಾಂಡಿತ್ಯಪೂರ್ಣವಾದ ಮುನ್ನುಡಿ ಮತ್ತು ಅದರ ಶೇಖರಣೆಯನ್ನು ಮಾಡಿಕೊಟ್ರು.
ಹಾಂ ಹಾಂ ವಿಭಾಗೀಕರಣ
ರಾಗಿ ಬೀಸೋ ಪದ ವಿಭಾಗೀಕರಣ ಅದು ಬಹಳ ಮೌಲಿಕವಾದದ್ದು.
ಹ್ಞೂ
ನಂತರ ನಮ್ಮ ತಂದೆಯವರು ಮತ್ತು ನಮ್ಮ ಚಿಕ್ಕಪ್ಪನವ್ರ ಪ್ರೋತ್ಸಾಹದಿಂದ ನಮ್ಮ ಅಕ್ಕಂದರು ಆ ಜಾನಪದ ಹಾಡುಗಳನ್ನು ಹಾಡೋದು ಕಲಿತರು.
ಹ್ಞೂ ಹ್ಞೂ ಹಾಂ
ಮತ್ತು ಕಟಾಕ್ಷಮೂರ್ತಿಗಳು 50,000 ಹಾಡುಗಳನ್ನು ಸಂಗ್ರಹ ಮಾಡಿದವರು ನಮ್ಮ ಚಿಕ್ಕಪ್ಪ.
ಹ್ಞೂ ಹ್ಞೂ
ಅದರಲ್ಲಿ ಅನೇಕ ಹೊರಗೆ ಬರಬೇಕಾಗಿದೆ.
ಹಾಂ
ಅವರು ನಮ್ಮ ಅಕ್ಕಂದರಿಗೆ ಅದರ ಮೂಲ ಧಾಟಿಯನ್ನು ಉಳಿಸ್ಕೊಟ್ರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ತಂದೆ ಅಕ್ಕಂದರು LG ಸಹೋದರಿಯರು ಅಂತಲೇ ಪ್ರಸಿದ್ಧಿ.
ಹ್ಞೂ ಹ್ಞೂ
ಅವರು ಆಕಾಶವಾಣಿಯಲ್ಲಿದ್ದರಿಂದ ಅವರು ಅವರ ವೃತ್ತಿ ಜೀವನ ಅಲ್ಲಿ ಕಳೀತು.
ಹ್ಞೂ
ಕಾಳಿಂಗರಾಯರು ಕೂಡ ನಮ್ಮ ಚಿಕ್ಕಪ್ಪನಿಂದ ಕಲಿತರು.
ಹ್ಞೂ ಹ್ಞೂ
ನಂತರ ಅವರು ವಾಣಿಜ್ಯ ರೀತಿಯಲ್ಲಿ ಅವರಿಗೆ ತುಂಬ ಯಶಸ್ಸು ಸಿಕ್ತು.
ಸಿಕ್ತು.
ಇದು ಜಾನಪದಕ್ಕೆ ಕೊಟ್ಟ ಒಂದು ಬಹಳ ದೊಡ್ಡ ಕೊಡುಗೆ. ಡಾಕ್ಟರ್ HL ನಾಗೇಗೌಡರು ಕೂಡ ಇದನ್ನು ತುಂಬ ಚೆನ್ನಾಗಿ ಗುರುತಿಸಿದ್ದಾರೆ ಜಾನಪದ ಲೋಕದಲ್ಲಿ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ನಂತರ ಅದನ್ನು ಮುಂದುವರಿಕೆಯಾಗಿ ಡಾಕ್ಟರ್ LG Sumitra ಅವರು 1973ನೇ ಇಸ್ವಿಲಿ
ಹ್ಞೂ ಹ್ಞೂ
Karnataka ದ ಜಾನಪದ ಹಾಡುಗಳು ಒಂದು ತೌಲನಿಕ ಮತ್ತು ಸಂಗೀತಾತ್ಮಕ ಅಧ್ಯಯನ ಅಂತ ಒಂದು PhD ಪ್ರಬಂಧ ಬರೆದರು.
ಹ್ಞೂ ಹ್ಞೂ ಹ್ಞೂ
ಅದು ಕೂಡ ಒಂದು ಮೈಲಿಗಲ್ಲು, ಕನ್ನಡ ಜಾನಪದದ ಕ್ಷೇತ್ರದಲ್ಲಿ ಒಂದು ಬಹಳ ಮುಖ್ಯವಾದ ಮೈಲಿಗಲ್ಲು.
ಹ್ಞೂ ಹ್ಞೂ
ಅದನ್ನು ಅವರು ನಂತರ ಆಕಾಶವಾಣಿಯಲ್ಲಿ ಮುಂದುವರಿಸಿದರು.
ಹ್ಞೂ ಹ್ಞೂ
ನಂತರ ಭಾಷಾಂತರಗಳ ಕಡೆ ನೋಡೋದಾದರೆ ಸಂಸ್ಕೃತ ಮತ್ತು ಇಂಗ್ಲೀಷಿಂದ ನಮ್ಮ ತಂದೆ ತುಂಬ ಭಾಷಾಂತರಗಳು ಮಾಡಿದರು. ಮ್ಯಾಥ್ಯೂ ಆರ್ನಾಲ್ಡ್ದಿಂದ ಕವನದಿಂದ ಶುರುವಾಗಿ ಟಾಲ್ಸ್ಟಾಯ್ ಅವ್ರ ಕಥೆಗಳನ್ನು ಮಾಡಿದ್ರು.
ಹ್ಞೂ ಟಾಲ್ಸ್ಟಾಯ್ ಕಥೆಗಳನ್ನು, ಹೌದು.
ಅದು ಇವತ್ತಿಗೂ ಬಹಳ ಜನಪ್ರಿಯವಾದಂಥ 23 ಕಥೆಗಳು.
ಹ್ಞೂ ಹ್ಞೂ ಹ್ಞೂ
ಲೂಯಿಸಾ ಮಾಡ್, ಎಲ್ಮರ್ ಮಾಡ್ ಇವರಿಬ್ಬರು ದಂಪತಿಗಳು ಇಂಗ್ಲೀಷಲ್ಲಿ ಬರೆದಿದ್ದನ್ನು ನಮ್ಮ ತಂದೆ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಪ್ರೆಸ್ಸಿಂದ ಹಕ್ಕುಗಳನ್ನು ಪಡೆದುಕೊಂಡು ಕನ್ನಡಕ್ಕೆ ಬರೆದರು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಇತ್ತೀಚೆಗೆ ನಾವು 2-3 ಸರಿ ಪ್ರಕಟ ಮಾಡಿದಾಗ ಬಹಳ ಬೇಡಿಕೆ ಇದೆ ಅದಕ್ಕೆ.
ಹಾಂ ಹಾಂ
ಒಂದು ತಿಂಗಳಲ್ಲೇ 1000 ಪ್ರತಿ ಖರ್ಚಾಗ್ಬಿಡುತ್ತೆ.
ಹ್ಞೂ ಹ್ಞೂ
ಸೊಹರಾಬ್ ರುಸ್ತುಂ ಕೂಡ ಬಹಳ ಅದ್ಭುತವಾದ ನಾಟಕ.
ಹ್ಞೂ
ಹೀಗೆ ಅನುವಾದ ಕ್ಷೇತ್ರದಲ್ಲಿ ಒಂದು ಬಹಳ ಮಾದರಿ ಅನಿಸುವಂಥ ಕೆಲಸವನ್ನು ನಮ್ಮ ತಂದೆ ಮಾಡಿದ್ದಾರೆ. ಅವರು ಅನುವಾದಕ್ಕೊಂದು ಸೂತ್ರ ಕೊಟ್ಟಿದ್ದಾರೆ, ಇರುವುದನ್ನು ಬಿಡದೆ ಇಲ್ಲದ್ದನ್ನು ಸೇರಿಸದೆ ಮೂಲದ ಪ್ರತಿಬಿಂಬವೇ ಭಾಷಾಂತರ.
ಹ್ಞೂ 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 ಹ್ಞೂ
ಇದನ್ನು ಹೆಚ್ಚು ಕಮ್ಮಿ ನಾನು ಕೂಡ ನನ್ನ ವೃತ್ತಿಯಲ್ಲಿ ಪಾಲಿಸ್ಕೊಂಡು ಬಂದಿದ್ದೀನಿ. ಇದು ಇವತ್ತಿನ ಸಂದರ್ಭದಲ್ಲಿ ಯಾಕೆ ಮೌಲಿಕವಾಗುತ್ತೆ ಅಂದರೆ,
ಹ್ಞೂ
ಭಾಷೆಯ ವಿರೂಪವನ್ನು ನಾವೆಲ್ಲ ಕಡೆ ನೋಡ್ತಾ ಇದ್ದೀವಿ.
ನೋಡ್ತಾ ಇದ್ದೀವಿ.
ಅದನ್ನು ತಪ್ಪಿಸಲಿಕ್ಕೆ ಇದು ಒಂದು ಬಹಳ ದೊಡ್ಡ ಕೊಡುಗೆ ಆಗುತ್ತೆ. ಜನಗಳಿದ್ರ ಬಗ್ಗೆ ಗಮನ ಹರಿಸಬೇಕು. ಹಾಗೆಯೇ ಅವರ ಕೃತಿಗಳಲ್ಲಿ ಆಳವಾದ ಪಾಂಡಿತ್ಯ ಜೊತೆ ಕನ್ನಡದ ಸರಳತೆಯನ್ನು ಪ್ರತಿಬಿಂಬಿಸುವಂಥ ಒಂದು ಸ್ಫುಟವಾದ ಬರವಣಿಗೆ ಶೈಲಿ, ಆಳವಾದ ಅಧ್ಯಯನ, ಚಿಂತನಶೀಲತೆ ಇವನ್ನೆಲ್ಲ ನಾವು ಕಾಣಬಹುದು.
ಹ್ಞೂ ಹ್ಞೂ
ಈ ರೀತಿ ಎಲ್ ಗುಂಡಪ್ಪನವರು ಒಳ್ಳೆಯ ಭಾಷಾಂತರಕ್ಕೆ ಮಾತ್ರ ಮಾದರಿ ಆಗದೇ,
ಹ್ಞೂ
BMC ಅವರು ಹೇಳಿದ್ರಲ್ಲ, ಅವಳ ತೊಡಿಗೆ ಇವಳಿಗೂಡಿಸಿ ಅಂತ ಹೇಳಿ, ಆ ರೀತಿ ಸಂಸ್ಕೃತದಿಂದ ಭಾಸನ ಏಕಾಂಕ ನಾಟಕಗಳನ್ನು ಕನ್ನಡಿಸಿದ್ರು. 9 ನಾಟಕಗಳನ್ನು ಅವರು ಕನ್ನಡಿಸಿದ್ರು.
ಹ್ಞೂ ಹ್ಞೂ ಹ್ಞೂ
ಅಂಕಿತದವರು ಅದನ್ನು ಪ್ರಕಟ ಮಾಡಿದ್ದಾರೆ.
ಹಾಂ ಹಾಂ
ಮೊದಲು ಮಾಯಾರಾವ್ ಮತ್ತು ಕೆರೆಮನೆ ಶಂಭು ಹೆಗಡೆ ಅವರು 60ನೇ ದಶಕದಲ್ಲಿ ಅದನ್ನು
ಹ್ಞೂ ಹ್ಞೂ
ರಂಗಕ್ಕೆ ತಂದರು. ಅದಾದ ನಂತರ ಶ್ರೀ KV Subbanna ಅವರು ಅವರ ತಿರುಗಾಟ ಒಂದು ಚಟುವಟಿಕೆಯಲ್ಲಿ ಚಿದಂಬರರಾವ್ ಜಂಬೆ ಮತ್ತು ಗೋಪಾಲಕೃಷ್ಣ ನಾಯರಿಯವರ ನಿರ್ದೇಶನದಲ್ಲಿ ಭಾಸ ದೌತ್ಯಂ ಅಂತ ಮಧ್ಯಮ ವ್ಯಾಯೋಗ ಮತ್ತು ದೂತವಾಕ್ಯವನ್ನು ಅವರು ಪ್ರದರ್ಶನ ಮಾಡಿದ್ರು.
ಹ್ಞೂ ಹೌದು. ಹ್ಞೂ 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 ಹ್ಞೂ
ಅನೇಕ ತಂಡಗಳು ಇವತ್ತು ಅದನ್ನು ಪ್ರದರ್ಶನ ಮಾಡ್ತಾ ಇವೆ. ಇವತ್ತಿಗೂ ಸಹ ಇತ್ತೀಚೆಗೆ ಹೋದ ವರ್ಷ AS ಮೂರ್ತಿಯವರ ಮಗಳು
ಹ್ಞೂ ಹ್ಞೂ
ಸ್ವಪ್ನವಾಸವದತ್ತ ಅದನ್ನು ರಂಗಕ್ಕೆ ತಂದರು.
ಹಾಂ ಹಾಂ.
ಬಹಳ ಸಮರ್ಥವಾಗಿ ತಂದಿದ್ದಾರೆ. ಹೀಗೆ ಅವರ ಭಾಷೆಯ ಸರಳತೆ ಮತ್ತು ಭಾಸನ ನಾಟಕಗಳನ್ನು ನಮ್ಗೆ ಹತ್ತಿರ ತರೋದ್ರಲ್ಲಿ ಎಲ್ ಗುಂಡಪ್ಪನವರ ಭಾಷಾಂತರಗಳು ನಮಗೆ ಬಹಳ ಒಳ್ಳೆಯ ಮಾದರಿ ಅಂತ ಶ್ರೀ KV ಸುಬ್ಬಣ್ಣನವರು ಅಭಿಪ್ರಾಯಪಟ್ಟಿದ್ದಾರೆ.